ಆರ್ ಸಿ ಬಿ ಫೈನಲ್ ಬಂದಿರೋ ತುಂಬ ಹೆಮ್ಮೆ ಅಂತ ವಿಷಯ ನಮಗೆ. ತುಂಬ ತುಂಬ ಖುಷಿ ಆಗ್ತಿದೆ. ಇವತ್ತು ಅವರು ಫೈನಲ್ ಗೆದ್ದರೆ ನಮಗೆ ಇನ್ನೂ ತುಂಬ ಸಂತೋಷ, ಖುಷಿ. ಆ, ನನ್ನ ನೆಚ್ಚಿನ ಆರ್ ಸಿ ಬಿ ಅದು. ತುಂಬ ಆಸೆ, ಹದಿನೆಂಟು ವರ್ಷದ ಆಸೆ ಇದೆ. ಇವತ್ತು ಆಸೆ ಅದು ಸಂಪೂರ್ಣವಾಗಿ ನೆರವೇರುತ್ತೆ ಏನೋ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಒಂದು ಮನವಿ ಇದೆ.
ಅಣ್ಣ, ಫೈನಲ್ಸಿಗೆ ಬಂದಿರಲ್ಲ, ಕಪ್ ಹೊಡಿತಾರೆ ಅಂತೀರಾ?
ನೈಂಟಿ ಪರ್ಸೆಂಟು ನಮಗೆ ಆಶ್ವಾಸನೆ ಇದೆ, ಆರ್ ಸಿ ಬಿ ಸರಿ ಫೈನಲ್ ಗೆಲ್ಬೋದು ಅಂತ. ಅದ್ರ ಮೇಲೆ ಆ ಆಟಗಾರರ ಮೇಲೆ ಡಿಪೆಂಡ್ ಇದೆ, ಅವರು ಯಾವ ಥರ ಆಡ್ತಾರಂತ ಅವ್ರ ಮೇಲೆ ಒಂದು ಅಭಿಮಾನ ಇದೆ. ಆ, ಗೆಲ್
ಹೇಗೆ ಅನಿಸ್ತಾ ಇದೆ ಅಣ್ಣ, ಫೈನಲ್ ಬಂದಿದ್ದಾರೆ ಈಗ?
ತುಂಬ ಖುಷಿ ಆಗ್ತಿದೆ. ನಮ್ಮ ಕನ್ನಡ ಕರ್ನಾಟಕದ ಜನತೆಗೆ ಮತ್ತು ನಮಗೆ ಎಲ್ರಿಗೂ ತುಂಬ ಖುಷಿ ಆಗ್ತಿದೆ. ಗೆಲ್ಲೇಬೇಕು ಫೈನಲ್.
ಹೇಳ್ತೀರಣ್ಣ ಆರ್ ಸಿ ಬಿ ಬಗ್ಗೆ?
ಫೈನಲ್ಲು ಗೆಲ್ಲೇಬೇಕು. ಆಲ್ the best, ಒಳ್ಳೆ ಚೆನ್ನಾಗಿ ಆಡಲಿ ಅಂತ ಹೇಳಕ್ಕೆ ಬಯಸ್ತೀನಿ.
ತುಂಬ ಖುಷಿ ಆಗ್ತಿದೆ ಸರ್. ನಮ್ಮ ಆರ್ ಸಿ ಬಿ ಗೆಲ್ಲಬೇಕು. ಮೊಟ್ಟ ಮೊದಲ ಬಾರಿಗೆ ಫೈನಲಿಗೆ ಬಂದಿರೋದ್ರಿಂದ ತುಂಬ ಖುಷಿಯಾಗಿದೆ. ಖಂಡಿತ ಆರ್ ಸಿ ಬಿ ಗೆಲ್ಲತ್ತೆ ಅನ್ನೋ ಭರವಸೆ ನಮಗಿದೆ ಸರ್. ಆ ಟೀಮ್ ಏನೇ ಸ್ಟ್ರಾಂಗ್ ಇರ್ಬೋದು ಸರ್, ಆದರೆ ನಮ್ಮ ಆರ್ ಸಿ ಬಿ ಖಂಡಿತ ಗೆಲ್ಲತ್ತೆ ಅನ್ನೋ ಒಂದು ಭರವಸೆ ಇದೆ, ನಂಬಿಕೆ ಇದೆ ಸರ್.
ತುಂಬ ಖುಷಿ ಆಗ್ತಿದೆ. ಏಯ್ಟೀನ್ ಸೆವೆಂಟಿ ಇಯರ್ಸಿಂದ ವೆಯ್ಟ್ ಮಾಡ್ತಾ ಇದ್ವಿ, ನಮ್ಮ ಈ ನಮ್ಮ ಆರ್ ಸಿ ಬಿ ಯಾವಾಗ ಕಪ್ ಹೊಡೆಯುತ್ತೆ ಅಂತ ಹೇಳಿ. ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ. ಮ್ಯಾಚ್ಗೋಸ್ಕರ ಕಾಯ್ತಾ ಇದ್ದೀವಿ. ಸಂಜೆ ಏಳುವರೆ ಆದರೆ ಸಾಕು, ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಣ, ಸೆಲೆಬ್ರೇಟ್ ಮಾಡೋಣ ಅಂತ ಇದ್ದೀವಿ. ತುಂಬ ವರ್ಷದಿಂದ ಕಾಯ್ತಾ ಇದ್ವಿ. ಸೊ ಈ ಸಲ ಟೀಮ್ ಎಲ್ಲ ಚೆನ್ನಾಗಿದೆ. ಓಪನರು ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್ ಇರ್ಬೋದು, ಟಿಮ್ ಡೇವಿಡ್ ಇರ್ಬೋದು, ಶಫರ್ಡ್ ಇರ್ಬೋದು, ಬೌಲಿಂಗ್ ಡಿಪಾರ್ಟ್ಮೆಂಟ್ ಭುವನೇಶ್ ಕುಮಾರ್ ಇರ್ಬೋದು, ಹೇಜಲ್ವುಡ್ ಇರ್ಬೋದು. ತುಂಬ ಚೆನ್ನಾಗಿದೆ ಟೀಮ್ ಈ ಸಲ. ಅವರಿಗೆ ಕ್ವಾಲಿಫೈಯರಲ್ಲಿ ಫಸ್ಟ್ ಕ್ವಾಲಿಫೈಯರ್ ಸೋಲ್ಸಿದಾರಲ್ವ ಪಂಜಾಬ್ನವರಿಗೆ, ಅದೊಂದು ಹೋಪ್ ಇದೆ ನಮಗೆಲ್ಲ. ಸರ್, ಆರ್ ಸಿ ಬಿಗೆ ನಾವು ಆಲ್ಮೋಸ್ಟ್ ನಾವು ಸೆವೆಂಟಿ ಇಯರ್ಸಿಂದನೂ ನಮ್ಮ ಬ್ಲಡ್ಡಲ್ಲಿ ಇರೋದೇ ಆರ್ ಸಿ ಬಿ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ. ಇಲ್ಲ ಸರ್, ಇದು ಆಲ್ಮೋಸ್ಟ್ ಗೆಲ್ಲತ್ತೆ ಅನ್ನೋದು ಕಾನ್ಫಿಡೆಂಟ್ ಇದೆ, ಓವರ್ ಕಾನ್ಫಿಡೆಂಟ್ ಇದೆ ಈ ಸಲ ಗೆಲ್ಲತ್ತೆ ಅಂತಂದರೆ. ನೋಡೋಣ ಸರ್ ಏನಾಗ್ತದೆ ಅಂತ ಗೊತ್ತಾಗ್ತದಲ್ಲ ಫೈನಲು. ಗೆದ್ದರೆ ಅಂತೂ ಸಿಕ್ಕಾಪಟ್ಟೆ ಪಾರ್ಟಿ, ತುಂಬ ಖುಷಿ ಆಗ್ತದೆ. ಸೆವೆಂಟಿ ಇಯರ್ಸ್ ಕಾದಿದ್ದಕ್ಕಾದರೂ ಈ ಸಲ ನಮ್ಮ Virat Kohli jersey number eighteen. So ನೋಡೋಣ ಏನಾಗ್ತದೆ ಅಂತ.
ಇನ್ನೊಂದ್ಸರಿ.
ಆವೃತ್ತಿ ಹದಿನೆಂಟನೇ I P L ಇದು. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು. ಈ ಸಲ ಕಪ್ ನಮ್ಮದೇ.
ಆರ್ ಸಿ ಬಿ ಗೆಲ್ಲೇಬೇಕು ಈ ಸರಿ. ಈ ಸರಿ ಕಪ್ ನಮ್ಮದೇ ಆಗಬೇಕಂತ ತುಂಬ ಆಸೆ ಇದೆ. ಇವತ್ತು ಸೂಪರಾಗಿ ಆಡ್ತಾರೆ, ಆಡಲೇಬೇಕು. ಶತಾಯಗತಾಯ ಆಡಲೇ ಆಡಲಿಲ್ಲ ಅಂದರೆ ಮರ್ಯಾದೆ ಪ್ರಶ್ನೆ. ಖಂಡಿತ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕಪ್ ನಮ್ಮದೇ ಈ ಸಲ. ಕಪ್ ನಮ್ಮದೇ, ಆರ್ ಸಿ ಬಿ ಕಪ್ ನಮ್ಮದೇ. ಜೈ ಆರ್ ಸಿ ಬಿ.
ಇಷ್ಟು ದಿನ ವೇಟ್ ಮಾಡ್ತಿರೋದೇ ಅದಕ್ಕಲ್ವಾ? ಇವತ್ತಿಗೋಸ್ಕರ ನೀವು ಎಷ್ಟು ದಿನ ವೇಟ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಆಡ್ತಿದೆ ಸರ್. ಈ ಥರ ಬರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ನಾವು. ಇವತ್ತು ನೈಟ್ ನೋಡ್ಬೇಕು ಅದು ಹೆಂಗಿರುತ್ತೆ ಅನ್ನೋದು, ಎಷ್ಟು ಪಟಾಕಿ, ಎಷ್ಟು ಸುರಿಮಳೆ ಅಂತ ಇವತ್ತು ನೈಟ್ ನೋಡ್ಬೇಕು ಅದನ್ನ. ಅದಕ್ಕೋಸ್ಕರನೇ ಕಾಯ್ತಾ ಇದೀವಿ ನಾವು.
ಈ ಸರ್ತಿ ನಮ್ಮದೇ ಸರ್ ಕಪ್ಪು, ಪಕ್ಕ ಹೊಡೆದೇ ಹೊಡಿತಾರೆ ನೂರಕ್ಕೆ ನೂರು.
ನಮಗೆ ಇಷ್ಟು ದಿವಸದಿಂದ ಕಾಯ್ತಾ ಇದ್ದೀವಿ ಫೈನಲ್ಲಿ ಬರೋದು. ಈ ಸಲ ಫೈನಲಿ ಬಂದು ನಮ್ಮ ಆರ್ ಸಿ ಬಿನ ಕಪ್ ಹೊಡಿಬೇಕು ಅಂತ ನಮ್ಮೆಲ್ಲರ ಆಸೆ. ನಮ್ಮ ಬಹುತೇಕ ನಮ್ಮ ಕರ್ನಾಟಕದವರ ಆಸೆ ತುಂಬ ಕಾಡ್ತಾ ಇದೆ ಇವತ್ತು. ಎಲ್ಲ ಇಡೀ ನಮ್ಮ ಕರ್ನಾಟಕದ ರಾತ್ರಿ ಎಲ್ಲ ಫುಲ್ ಹಬ್ಬ ಆಚರಿಸಂಗೆ ಆಚರಿಸ್ತಾರೆ. ಗೆದ್ದು ಬರಲಿ ಅಂತ ಆಶಿಸ್ತೀವಿ ನಾವು.
ಭಾರಿ ಖುಷಿ ಆಗ್ತಾ ಇದೆ ಅಣ್ಣ. ಹಬ್ಬದ ವಾತಾವರಣ ಐತೆ ಎಲ್ಲ ಕಡೆ. ಭಾರಿ ಖುಷಿ ಆಗ್ತಿದೆ ಅಣ್ಣ. ಫೈನಲ್ಲಿ ಬಂದಿರೋದು ಭಾರಿ ಖುಷಿ ಆಗ್ತಿದೆ. ಮೊದಲ ಬಾರಿ ಫೈನಲ್ಲಿ ಬಂದೈತೆ. ಗೆದ್ರಂತೂ ಹಬ್ಬದ ವಾತಾವರಣ ನಡೀತದೆ ಅಣ್ಣ ಕರ್ನಾಟಕದ ತುಂಬ. ಆರ್ ಸಿ ಬಿ ಅಂದರೆ ಒಳ್ಳೆ ಒಳ್ಳೆ ಟೀಮ್ ಅಣ್ಣ. ಅದ್ರ ಬಗ್ಗೆ ಎಲ್ಲ ಕಡೆ ಅಭಿಮಾನಿಗಳು ಇದ್ದಾರಣ್ಣ. ದೇಶ ವಿದೇಶಗಳಲ್ಲೂ ಅಭಿಮಾನಿಗಳು ಇದ್ದಾರಣ್ಣ. R C B R C B ಅಂದರೆ ಒಂದು ಕ್ರೇಜ್ ಅಣ್ಣ.